ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನೆಕ್ಸ್ಟ್ ಟೀಮ್ ಆಗಿರುವಂಥ ಹರಿಯಾಣ ಸ್ಟೀಲರ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಹರಿಯಾಣ ಸ್ಟೀಲರ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ತಿಳಿಸ್ಕೊಡ್ತೇನೆ. ಅದ್ರಲ್ಲಿ ಮೇನ್ ಹಾಕೊಂಡು Haryana one of the best, ಹೋದ ಬಾರಿಯ ವಿನ್ನರ್ ಆಗಿರುವಂಥ ಹರಿಯಾಣ ಸ್ಟೀಲರ್ಸ್ ಅಂತೂ ಸ್ಟ್ರಾಂಗ್ ಕಾಣಿಸ್ಕೊಳ್ತಿದೆ. ಅದು ಕೂಡ ಮನ್ಪ್ರೀತ್ ಅವರ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಅವ್ರ ಜೊತೆ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ, ಅದೇ ರೀತಿ ಹರಿಯಾಣ ಸ್ಟೀಲರ್ಸ್ ಯಾವ ಆ್ಯಂಗಲ್ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಸ್ಟ್ರಾಂಗ್ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಡೇಟೆ ಹೋಗೋದಾದ್ರೆ ಮೊದಲೇದಾಗಿ ಹರಿಯಾಣ ಸ್ಟೀಲರ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಎಸ್, ಹರಿಯಾಣ ಸ್ಟೀಲರ್ಸಲ್ಲಿ ಕ್ಯಾಪ್ಟನ್ ಹಾಕೊಂಡು ನನ್ನ ಪ್ರಕಾರ ಜೈದೀಪ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಇರೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ one of the best defender, ಅದೇ ರೀತಿ ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದಾಗಿದೆ ಜೈದೀಪ್ ಅವರು ಹರಿಯಾಣ ಸ್ಟೀಲರ್ಸ್ ಪರವಾಗಿ. ಅದೇ ರೀತಿ ಯಾರು ಕೋಚಿಂಗಲ್ಲಿ ಹೋಗ್ತಿರೋದು ಅಂತ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. Yes, one of the aggressive coach ಆಗಿರುವಂಥ ಮನ್ಪ್ರೀತ್ ಅವರ ಕೋಚಿಂಗಲ್ಲಿ ಹೋಗ್ತಿರುವಂಥ ಹರಿಯಾಣ ಸ್ಟೀಲರ್ಸು ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಮೊದಲೇದಾಗಿ ರಾಹುಲ್ ಸೇತ್ಪಲ್, ವಿನಯ್, ಶಿವಮನಿಲ್, ಜೈದೀಪ್, ಜಯಸೂರ್ಯ, ವಿಶಾಲ್ ಎಸ್, ಸಾಹಿಲ್, ಮಣಿಕಂಠನ್ ಎನ್, ವಿಕಾಸ್ ರಾಮದಾಸ್, ಅದೇ ರೀತಿಯಾಗಿ ಅಂಕಿತ್, ನವೀನ್, ಸಾಹನ್ ಗ್ವಾನ್ಸ್, ಅದೇ ರೀತಿಯಾಗಿ ಆಶೀಶ್, ಹರ್ದೀಪ್, ರಾಹುಲ್, ರಿತಿಕ್, ಜೋಂಬೀರ್, ಮಯಾಂಕ್, ಅದೇ ರೀತಿಯಾಗಿ ಸಚಿನ್. ಇದು ಹರಿಯಾಣ ಸ್ಟೀಲರ್ಸ್ನ ಸ್ಕ್ವಾಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಈ ಬಾರಿಯ P K L twenty twenty ಫೈವ್ದಲ್ಲಿ. ಅದು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಜೊತೆಗೆ ಇದೊಂದು team one of the best team ಅಂತಲೇ ಹೇಳ್ಬೋದಾಗಿದೆ ಪಿ ಕೆ ಎಲ್ನಲ್ಲಿ ಈ ಬಾರಿ ಸೀಸನಲ್ಲಿ ನೋಡ್ತಾ ಇರೋದಾದರೆ. ತಮಿಳ್ ತಲೈವಾಸ್ ಅದೇ ರೀತಿಯಾಗಿ Haryana Steelers one of the ಟಾಪಲ್ಲಿರುವಂಥ team. ಅದೇ ರೀತಿಯಾಗಿ ಇವರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನೀವು ಕೇಳೋದಾದ್ರೆ one of the best starting seven ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದರೆ ನೀವು ನೋಡ್ತಾ ಇರ್ಬೋದು, ಒನ್ ಆಫ್ the best ಅಂತ ಹೇಳಿದ್ರೆ ಸಾಲಿಡ್ ಇರುವಂಥ ಟೀಮು. ಆ ರೀತಿ ಸ್ಟಾರ್ಟಿಂಗ್ ಸೆವೆನ್ ಕೂಡ ಅಷ್ಟೇ ಕಂಪೋಸ್ಡ್ ಹಾಕೊಂಡಿರುವಂಥ ಸ್ಟಾರ್ಟಿಂಗ್ ಸೆವೆನ್ನು. ಎಸ್, ರೈಡಿಂಗ್ ಡಿಪಾರ್ಟ್ಮೆಂಟನ್ನು ಮೊದಲೇದಾಗಿ ನೋಡ್ಕೊಂಡು ಬರೋಣ. ಎಸ್, ಮೇನ್ ರೈಡರ್ ಹಾಕೊಂಡು ಇಲ್ಲಿ ವಿನಯ್ ಅವರು ಇರ್ತಾರೆ ಹರಿಯಾಣ ಸ್ಟೀಲರ್ಸಲ್ಲಿ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರೋದಂತ ಹೌದು ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಮತ್ತೆ ಯಾರು ಅಷ್ಟೊಂದು ಕೇಪಬಿಲಿಟಿ ಇಲ್ಲ. ಹೋದ ಬಾರಿ ನನ್ನ ಪ್ರಕಾರ ವಿನಯ್ ಅವರು ಅದೇ ರೀತಿಯಾಗಿ ವಿನಯ್ ಅವ್ರದ್ದೇ ಹೆಚ್ಚಿನದಾಗಿ ಕೇಪಬಿಲಿಟಿ ಇತ್ತು ಅವ್ರ ಕಡೆಗೆ. ಅದೇ ರೀತಿಯಾಗಿ ಶಿವಮ್ ಪಟಾರೆ ಅವರು ಸ್ವಲ್ಪ ಆಟ ಆಡ್ತಿದ್ರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹರಿಯಾಣ ಪರವಾಗಿ. ಅದೇ ರೀತಿಯಾಗಿ ಈ ಬಾರಿ ಅಂತೂ ರೈಡಿಂಗಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್, ಹೈಯೆಸ್ಟ್ ಇಂಪ್ರೂವ್ಮೆಂಟ್ನ ಮಾಡ್ಕೊಂಡಿರೋದು ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವ್ರು ಬಂದಿರೋದ್ರಿಂದ ಹರಿಯಾಣಗೆ ವಿನಯ್ ಅವ್ರ ಜೊತೆಗೆ ಮೇನ್ ರೈಡರ್ ಹಾಕೊಂಡು ನವೀನ್ ಕುಮಾರ್ ಅವರು ಕೂಡ ಇರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಮತ್ತೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಶಿವಮ್ ಪಟಾರೆ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. One of the top three ರೈಡರ್ಸ್ಗಳು ಇರೋದು ಹರಿಯಾಣ ಪರವಾಗಿ ನೋಡ್ತಾ ಇರೋದಾದರೆ. ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಹೆಸರುವಾಸಿ ಆಗಿರುವಂಥ ಹರಿಯಾಣ ಸ್ಟೀಲರ್ಸ್ ಕಡೆ ನೋಡ್ತಾ ಇರೋದಾದರೆ, ಎಸ್, ಡಿಫೆನ್ಸಲ್ಲಿ ಕವರ್ ಕಡೆ ನೋಡ್ತಾ ಇರೋದಾದ್ರೆ ಮೊದಲೇದಾಗಿ ಜೈದೀಪ್ ಅವರು ಒಂದಿರ್ತಾರೆ. ಅದೇ ರೀತಿಯಾಗಿ ಮಣಿಕಂಡನ್ ಎನ್ ಅವರು ಇರ್ತಾರೆ, ರೈಟ್ ಆ್ಯಂಡ್ ಲೆಫ್ಟ್ ಕವರ್ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the top ಕವರ್ಸ್ಗಳು ಇರೋದು ಜೈದೀಪ್, ಅದೇ ರೀತಿಯಾಗಿ ಮಣಿಕಂಡನ್ ಎನ್ ಅವರು. ನನ್ನ ಪ್ರಕಾರ ಇವ್ರ ಬಗ್ಗೆ ಒಂಚೂರು ಕೂಡ ಡೌಟೇ ಇಲ್ಲ, one of the best defender ಅಂತಲೇ ಹೇಳ್ಬೋದಾಗಿದೆ ಹರಿಯಾಣ ಪರವಾಗಿ. ಅದೇ ರೀತಿಯ ಪಿ ಕೆ ಎಲ್ ಇತಿಹಾಸದಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹೇಳೋದು ಅದರಂತೂ ಜೈದೀಪ್ ಅವರಂತೂ one of the best catcher ಅಂತಲೇ ಹೇಳ್ಬೋದಾಗಿದೆ.
ನೆಕ್ಸ್ಟಲ್ಲಿ ಹೇಳೋದಾದರೆ ಕಾರ್ನರ್ಸ್ ಕಡೆ ಯಾರ್ಯಾರು ಇರೋದು ಅಂತ ಹೇಳಿದ್ದಾರೆ. ರೈಟ್ ಆ್ಯಂಡ್ ಲೆಫ್ಟ್ ಕಾರ್ನರ್ಸಲ್ಲಿ ರೈಟ್ ಕಾರ್ನರ್ಸಲ್ಲಿ ರಾಹುಲ್ ಸೇತ್ಪಲ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟ್ ಕಾರ್ನರ್ಸಲ್ಲಿ ರಾಹುಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the best ಡಿಫೆನ್ಸಲ್ಲಿ ನೋಡ್ತಾ ಇರೋದಾದರೆ ಒಂದು ಕಡೆ ಲೆಫ್ಟ್ ಕವರ್ಸ್, ರೈಟ್ ಕವರ್ಸ್, ಅದೇ ರೀತಿ ಕಾರ್ನರ್ಸ್ಗಳು ಒಂದೊಂದು ಟಾಪಲ್ಲಿ ಇರೋದು. ಅದೇ ರೀತಿಯಾಗಿ ಇವಾಗ ಸ್ಟಾರ್ಟಿಂಗ್ ಸೆವೆನ್ comparison ನಮ್ಮ ಬೆಂಗಳೂರು ಬುಲ್ಸ್ ಕಡೆ ನೋಡೋದಾದರೆ ಎಸ್ ಇಲ್ಲಿ ಮೇನ್ ರೈಡರ್ ಹಾಕೊಂಡು ನವೀನ್ ಅವರು, ಅದೇ ರೀತಿ ನಮ್ಮ ಕಡೆ ಆಕಾಶ್ ಶಿಂದೆ ಅವರು. ಒಂದು ಕಡೆ ಎಕ್ಸ್ಪೀರಿಯನ್ಸ್ ಅದೇ ರೀತಿ ಎಲ್ಲ ಕಡೆ ತೆಗೆದುಕೊಂಡ್ರು ಕೂಡ Haryana Steelers one of the ಟಾಪಲ್ಲಿ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಕಡೆ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಆಶೀಶ್ ಮಲ್ಲಿಕ್, ಪಂಕಜ್ ಅವರು, ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು. ಇವ್ರ ಕಡೆ ನೋಡ್ತಾ ಇರೋದಾದರೆ ವಿನಯ್ ಅವರು, ನವೀನ್ ಕುಮಾರ್ ಎಕ್ಸ್ಪ್ರೆಸ್, ಅದೇ ರೀತಿ ಶಿವಂ ಪಟಾರೆ ಅವರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಟಾಪಲ್ಲಿ ಇರೋದು ಹರಿಯಾಣ ಸ್ಟೀಲರ್ಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನೋ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅದೇ ರೀತಿ ನಮ್ಮ ಕಡೆ ಯಂಗ್ಸ್ಟರ್ಸ್ಗಳಿರೋದ್ರಿಂದ ಇಲ್ಲಿ ಹೆಚ್ಚಿನದಾಗಿ ಎಕ್ಸ್ಪೀರಿಯನ್ಸ್ ಕಡೆ ಹೋಗುತ್ತೆ. ಹರಿಯಾಣ ಸ್ಟೀಲರ್ಸ್ ಟಾಪಲ್ಲಿರೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಡಿಫೆನ್ಸಲ್ಲಿ ನೋಡ್ತಾ ಇರೋದು ಅದೇ ಎಸ್ ನಮ್ಮ ಕಡೆಗೆ ಧೀರಜ್ ಅವರು, ಅದೇ ರೀತಿಯಾಗಿ ಅಂಕುಶ್ ಅವರು, ಆಕಾಶ್ ಅವರು ಎಲ್ಲ ಕೂಡ ಇರೋದು, ಯೋಗೀಶ್ ಅವರು. ನನ್ನ ಪ್ರಕಾರ ರೈಟ್ ಆ್ಯಂಡ್ ಲೆಫ್ಟ್ ಕವರ್ಸ್ಗಳಲ್ಲಿ ನನ್ನ ಪ್ರಕಾರ ಜೈದೀಪ್ ಇವ್ರ ಕಡೆ ಇದ್ದರೆ, ಅದೇ ರೀತಿಯಾಗಿ ನಮ್ಮ ಕಡೆ ನೋಡ್ತಾ ಇರೋದಾದರೆ ಅಂಕುಶ್ ಅವರು, ಯೋಗೀಶ್ ಅವರು ಇರೋದು. ಅದೇ ರೀತಿಯಾಗಿ ಕಾರ್ನರ್ಸ್ಗಳಲ್ಲಿ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಧೀರಜ್ ಅವರು ನಮ್ಮ ಕಡೆ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ನನ್ನ ಪ್ರಕಾರ ಟಾಪಲ್ಲಿ ಇಲ್ಲಿ ಹರಿಯಾಣ ಸ್ಟೀಲರ್ಸ್ ರೈಡಿಂಗ್ ಆ್ಯಂಡ್ ಡಿಫೆನ್ಸಲ್ಲಿ ಎರಡರಲ್ಲೂ ಕೂಡ ಹರಿಯಾಣ ನನ್ನ ಪ್ರಕಾರ ಟಾಪಲ್ಲಿ ಇದೆ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಕಡೆ ಅಷ್ಟೊಂದು ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಗೊತ್ತಿಲ್ಲ, ಕೇಪಬಿಲಿಟಿ ಯಾವ ರೀತಿ ಇದೆ ಅಂತ ಹೇಳೋದು. ನನ್ನ ಪ್ರಕಾರ ಹರಿಯಾಣ ಸ್ಟೀಲರ್ಸ್ ಎಲ್ಲ ಕೂಡ ಪ್ಲೇಯರ್ಸ್ಗಳು ಒಂಥರ ಕಬಡ್ಡಿ ಅಂತ ಬಂದು ನೀರು ಕುಡ್ದಷ್ಟೇ ಈಸಿಯಾಗಿ, ಅದರಲ್ಲೂ ಕೋಚರ್ ಆಗಿರುವಂಥ ಮನ್ಪ್ರೀತ್ ಸಿಂಗ್ ಅವರ ಅಗ್ರೆಸಿವ್ಗೆ ಎಲ್ಲರೂ ಕೂಡ ಸ್ಟನ್ನಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಹರಿಯಾಣ ಪರವಾಗಿ. ನನ್ನ ಪ್ರಕಾರ ರೈಡಿಂಗ್ ಅದೇ ರೀತಿ ಡಿಫೆನ್ಸ್ ಎರಡೂ ಕಡೆ ನೋಡ್ತಾ ಇದ್ದರೆ ಇದೊಂದೇ ಟೀಮ್ ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ಗಿಂತ ಹೈಯೆಸ್ಟ್ ಲೀಡಲ್ಲಿರೋದು ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ ಹರಿಯಾಣ ಸ್ಟೀಲರ್ಸ್ ಕಡೆ ನೋಡ್ತಾ ಇರೋದಾದರೆ. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸು ರೈಡಿಂಗಲ್ಲಿ ಅದು ಸ್ವಲ್ಪ ಆದರೂ ಕೇಪಬಿಲಿಟಿ ಇರ್ಬೋದು, ಅದೇ ಡಿಫೆನ್ಸಲ್ಲಿ ಟಾಪಲ್ಲಿರೋದೇ ನನ್ನ ಪ್ರಕಾರ ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಸ್ಟ್ಯಾಟ್ನ ಇಟ್ಕೊಂಡಿರೋದು ಹರಿಯಾಣ ಸ್ಟೀಲರ್ಸು. ನನ್ನ ಪ್ರಕಾರ ನೋಡ್ತಾ ಇರೋದಾದರೆ ರೈಡಿಂಗ್ ಅದೇ ರೀತಿಯಾಗಿ ಡಿಫೆನ್ಸ್, ರೈಡಿಂಗ್ ಸ್ವಲ್ಪ ಈಕ್ವಲ್ ಇದ್ದರೂ ಕೂಡ ಡಿಫೆನ್ಸಲ್ಲಿ ನಾನು ಹರಿಯಾಣ ಸ್ಟೀಲರ್ಸ್ಗೆ ಕೊಡ್ತೇನೆ. ಆ ರೀತಿ ಟಾಪ್ ನಾಕಲ್ಲಿರುವಂಥ ಟೀಮ್ ಸೆಲೆಕ್ಟ್ ಆಗಿರೋದು ಇಲ್ಲಿ ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದಾಗಿದೆ. ನೋಡಿ ಯಾವ ರೀತಿ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ದು. ನನ್ನ ಪ್ರಕಾರ ಹರಿಯಾಣ ಜೊತೆ ಎಂಟನೇ ತಾರೀಕಿಗೇನೋ ನನ್ನ ಪ್ರಕಾರ ಇರಬೇಕು ಮ್ಯಾಚು. ನೋಡ ಯಾವ ರೀತಿ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ. ಇಲ್ಲಿ ನೋಡ್ತಾ ಇರೋದನ್ನು ನಾನು ನಿಮಗೆ ಕೊಡುವಂಥ ಪರ್ಸೆಂಟೇಜ್ ಅಂತ ಹೇಳೋದಾದರೆ ಇಲ್ಲಿ seventy to eighty percent of the Haryana ಸ್ಟೀಲರ್ಸ್ಗೆ ಕೊಡೋ ಒಂದು ಟ್ವೆಂಟಿ ಪರ್ಸೆಂಟ್ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿರುವಂಥ ಮ್ಯಾಚಸ್ ಆದರೂ ಕೂಡ, ಆದರೆ ಯಾವೇ ಪ್ಲೇಯರ್ನ ನೋಡಿಕೊಂಡ್ರು ಕೂಡ ಈ ರೀತಿ ಆಟ ಆಡುತ್ತೆ ಅಂತ ನಾವು ಇಲ್ಲೇ ಗೆಸ್ ಮಾಡಲಿಕ್ಕಾಗಲ್ಲ. ಅಲ್ಲಿ ಮ್ಯಾಚಲ್ಲಿ ಯಾವ ರೀತಿ ಅವ್ರ ಪರ್ಫಾರ್ಮೆನ್ಸ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನೋಡ ಯಾವ ರೀತಿ ಆಗುತ್ತೆ ಮ್ಯಾಚಸಲ್ಲಿ ಗೊತ್ತಾಗುತ್ತೆ ಯಾವ ಪ್ಲೇಯರ್ಸ್ಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ. ಇದಿಷ್ಟು ನಮ್ಮ Bengaluru Bulls versus Haryana Steelers ಜೊತೆಗಿನ ಸ್ಟಾರ್ಟಿಂಗ್ ಸೆವೆನ್ನ comparison ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.